ಒಂದು ನೂರ ಹದಿನೇಳು ವರ್ಷ ಹಳೆಯ ಫೇಮಸ್ ಒಂದು ಫುಡ್ ಸ್ಪಾಟಿಗೆ ಬಂದಿದ್ದೀವಿ.
ಹೋಮ್ಲಿ ಮೇಡ್ ಇದು, ಹೋಮ್ಲಿ ಮೇಡ್, ಅದು ಯಾವ ಅನುಮಾನನೂ ಇಲ್ಲ.
ಬೆಂಚಿನ ಮೇಲೆ ನೆಲದ ಮೇಲೆ ಕೂತ್ಕೊಂಡು ತಿನ್ಬೇಕಾಗಿತ್ತು. ತಿನ್ನೋ ಮಜಾನೇ ಬೇರೆ ಇತ್ತು.
ಹ್ಮ್ ಹಲೋ ಅಂತ ಮಸ್ತಿ ಶಾರುಖ್, ನೀವು ನೋಡ್ತಾ GALLI FOODS. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಸಖತ್ತಾಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಇವತ್ತು ಬಂದಿರೋ ಜಾಗ ಎಲ್ಲ ಅಂತಂದ್ರೆ ಒಂದು ನೂರ ಹದಿನೇಳು ವರ್ಷ ಹಳೆಯ ಫೇಮಸ್ ಒಂದು ಫುಡ್ ಸ್ಪಾಟಿಗೆ ಬಂದಿದ್ದೀವಿ. ಸೊ ಈ ಫುಡ್ ಸ್ಪಾಟಿನ ಟ್ರೆಡಿಷನ್ ಇರಲಿ, ಇವ್ರ ಅನ್ಸುತ್ತೆ ನನಗೆ ಗೊತ್ತಿರೋ ಮಟ್ಟಿಗೆ ಈ ಒಂದು ಅರ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್, ಅದು ನಾನ್ ವೆಜ್ ಫುಡ್ ನ ಕೊಡೋ ರೀತಿ ಒಂದು ಬ್ರೇಕ್ಫಾಸ್ಟ್ ಸ್ಪಾಟ್ ಸ್ಟಾರ್ಟ್ ಮಾಡಿರೋದು. ಎಸ್ ಜಿ ರಾವ್ ಮಿಲಿಟರಿ ಹೋಟ್ಲಿಗೆ ಬಂದಿದ್ದೀವಿ. ಮೊದಲು ಗೋವಿಂದ ರಾವ್ ಮಿಲಿಟರಿ ಹೋಟ್ಲ್ ಅಂತಿತ್ತು, ಅದಾದ್ಮೇಲೆ ಎಸ್ ಜಿ ರಾವ್ ಚೇಂಜ್ ಆಯಿತು. ನಮ್ಮ ಕಾಟನ್ಪೇಟೆ ಪೊಲೀಸ್ ರೋಡ್, ಸೊ ಅಲ್ಲೆಲ್ಲ ಬಹಳ ಫೇಮಸ್ ಒಂದು ಜಾಗ. ಸೊ ವಯಸ್ಸಾಗಿರೋರು ಹೋಗಿ ಅಲ್ಲಿ ಈ ಒಂದು ಚಿಕನ್ ಪಲಾವ್ ಇರಲಿ, ಮಟನ್ ಪಲಾವ್ ಇರಲಿ, ಇವೆಲ್ಲ ಹೋಗಿ ಸವಿತಾರೆ. ಮಸಾಲೆ ಭರಿತವಾಗೂ ಇರಬೇಕು, ಅದೇ ರೀತಿ ಮೈಲ್ಡಾಗೂ ಇರಬೇಕು, ಹೊಟ್ಟೆಗೂ ಏನು ಅಪ್ಸೆಟ್ ಆಗಬಾರ್ದು. ಆ ಥರ ಒಂದು ಫುಡ್ ಕಾನ್ಸೆಪ್ಟಲ್ಲೇ ಇವರು ಮೊದಲು ಸ್ಟಾರ್ಟ್ ಮಾಡಿದ್ದು. ಅದನ್ನೇ ಟ್ರೆಡಿಷನ್ ವೇ ಸ್ಟಾರ್ಟ್ ಮಾಡ್ಕೊಂಡು ಅದನ್ನೇ ರನ್ ಮಾಡ್ಕೊಂಡು ಬರ್ತಿದ್ರು. ಆ್ಯಂಡ್ ಈಗ ಬಂದು ನಮ್ಮ ರಾಜಾಜಿನಗರಕ್ಕೆ ಬಂದಿದ್ದಾರಪ್ಪ. ಸೊ ಈ ಸುತ್ತಮುತ್ತ ಸರೌಂಡಿಂಗ್ ಇರೋರಿಗೆ ಇದೊಂದು ರೀತಿ ಒಂದು ಒಳ್ಳೆ spot for non veg dishes. So ಒಂದು ಮಟನು, ಚಿಕನು, ಈ ಕಡೆ ಸ್ಟಾರ್ಟರ್ಗಳು, ಇವ್ರ ಹತ್ರ ಹಲವಾರು ಸ್ಟಾರ್ಟರ್ಗಳು ಸಿಗುತ್ತೆ. ಉದಯಗಿರಿ ಅಂತ ಎಲ್ಲ ಸ್ಟಾರ್ಟರ್ ಐತೆ ಚಿಕನಲ್ಲಿ, ಅವೆಲ್ಲ ಬಂದು ಭಾಳ ಸಗದಾಗಿರುತ್ತೆ. ಸೊ ಅದೆಲ್ಲ ಟ್ರೈ ಮಾಡೋದಕ್ಕೆ ಇವತ್ತು ನಾನು ಬಂದಿದ್ದೀನಿ. ಸೊ ಡಿಸ್ಕ್ರಿಪ್ಷನ್ ಅಡ್ರೆಸ್ ಆಗಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಬಟ್ ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿರೋ ಆ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈಗಿನ ಟ್ರೆಡಿಷನ್ ಹೇಗಿದೆಯೋ ಅದೇ ರೀತಿ ಒಂದು ಆಂಬಿಯನ್ಸ್ ಸೆಟಪ್ ಬಂದಿದ್ದಾರೆ. ಬಟ್ ಫುಡ್ ಮಾತ್ರ ಅದೇ ರೀತಿನೇ. ಅಲ್ಲಂದ್ರೆ ಮೊದಲು ಸ್ಟಾರ್ಟಿಂಗ್ ಅಲ್ಲಿ ಚಾಪೆ ಇತ್ತು, ಕುತ್ಕೊಂಡು ಅವೆಲ್ಲ ತಿಂತಿದ್ರು. ಅವೆಲ್ಲ ಲೈಕ್ ಇಲ್ಲಿ ಬರೋರು ಒಬ್ರು ರಿವ್ಯೂ ಸಹ ಕೊಟ್ಟರು, ಅವ ಹಂಗೆಲ್ಲ ನಾವು ತಿಂತಿದ್ವಿ. ಹೋಗ್ತಾ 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 ಆ ಜನ್ರೇಷನ್ ತಕ್ಕಂಗೆ ಸ್ವಲ್ಪ ಸ್ವಲ್ಪ ಚೇಂಜ್ ಆದ್ರು. ಬಟ್ ಊಟ ಅದ್ರಲ್ಲಿ ಮಾತ್ರ ಚೇಂಜ್ ಆಗಿಲ್ಲ ಅಂದ್ರು. ಲೈಕ್ ಸುಮಾರು ವರ್ಷ ಆಯ್ತು ಅವಾಗ ನಾನು ಚಾನಲ್ ಸ್ಟಾರ್ಟ್ ಮಾಡಿಲ್ಲ, ಯಾವುದು ಏನು ಕಂಟೆಂಟ್ ಮಾಡಿಲ್ಲ. ಜಸ್ಟ್ ಫ್ರೆಂಡ್ಸ್ ಜೊತೆ ಹೋಗಿ ಆರಾಮಾಗೆ ಇರುತ್ತಲ್ಲ ಬೆಳಗ್ಗೆ ಸ್ಪಾಟ್, ಸೊ ನಾಕೌಟ್ ಮಾಡೋದಕ್ಕೆ ಆ ಥರ ಹೋಗಿ ಬರ್ತಿದ್ವಿ. ಸೊ ಈಗ ಒಂದು ಚಾನಲ್ ಸ್ಟಾರ್ಟ್ ಮಾಡಿ ಇವರ ಸೆಕೆಂಡ್ ಮೈನ್ ಬ್ರಾಂಚಿಗೆ ಬಂದಿದ್ದೀನಿ. ಇದು ಯಾವುದು ಫ್ರಾಂಚೈಸಿ ಅಲ್ಲ, ಓಕೆನಾ? ಸೊ ಆಫ್ಟರ್ ಕಾಟನ್ಪೇಟೆ ನೆಕ್ಸ್ಟ್ ಬಂದು ಇಲ್ಲೇ ರಾಜಾಜಿನಗರ ಹತ್ರ. ಸೊ ಇನ್ನ ನೆಕ್ಸ್ಟ್ ನೆಕ್ಸ್ಟ್ ಇವರು ಬರ್ಬೇಕಂತ ಆಸೆ ಇದೆ ಇನ್ನಷ್ಟು ಹಲವಾರು ಸ್ಪಾಟ್ಸಿಗೆ. ಅಲ್ಲಿ ಹೆಂಗೆ ಸರ್ವ್ ಮಾಡ್ತಿದ್ರು ಆ ಒಂದು ಮಂದಾರ ಎಲೆಯಲ್ಲಿ, ಅದೇ ರೀತಿನೇ ಇಲ್ಲೂ ಸರ್ವ್ ಮಾಡ್ತಾರಂತೆ. ಸೊ ಟ್ರೈ ಮಾಡೋಣ, ಟ್ರೈ ಮಾಡಿ ನಿಮಗೆ ಹೇಗಿದೆ ಅಂತ ತಿಳಿಸ್ತೀನಿ, ಬನ್ನಿ.
ಒಂದು ಗ್ರಾಮ ನಮ್ಮ ಈ ವಿಲೇಜ್ ಆ ಥರ ನಾಟಿ ಸ್ಥಳ ಮಾಡಿ ಅದು ಮಾಡ್ತಾರೆ. ಬೇರೆ ಥರ ಅಡಿಕ್ಟ್ ಮಾಡೋದು, ಮಿಕ್ಸ್ ಮಾಡೋದು ಅದೆಲ್ಲ ಅಂಥದ್ದಿಲ್ಲ. ಇವತ್ತಿಗಷ್ಟೇ ನಲವತ್ತು ವರ್ಷದಿಂದ ನಾವು ಈ ಗೋಟ ಎಲ್ಲಿ ಕಾಟನ್ಪೇಟೆ ದರ್ಗಾ ಇದೆಲ್ಲ ಅಲ್ಲಿಂದ ನಾವು ಅಲ್ಲಿಂದ ಪ್ರಯಾಣ ಮಾಡ್ತಾ ಇರ್ತೀವಿ, ಬರ್ತೀವಿ ಬರ್ತಾ ಇದ್ದೀವಿ. ಇವತ್ತು ಅದು ಎಷ್ಟೋ ಕಡೆ ಬದಲಾವಣೆ ಆಗಿತ್ತು, ಇದ್ರೂ ಅವ್ರ ಕ್ವಾಲಿಟಿ ಬದಲಾವಣೆ ಆಗಿಲ್ಲ, ಅದು ಹಾಗೇ ಇದೆ. ಜಾಗ ಬದಲಾವಣೆ ಆಗಿರ್ಬೋದು, ಆದ್ರೂ ಅದು ಮಾಡೋ ವ್ಯತ್ಯಾಸ ಎಲ್ಲ ಚೆನ್ನಾಗಿದೆ. ನೋಡಿ, ಇದು ಇನ್ನೊಂದು ಮೇಯ್ನಾಗಿ ಈ ನಾನ್ ವೆಜ್ ಮಾಡುವಾಗ ಯಾರು ಅಷ್ಟೇ ಈ ಬಾಳೆಹಣ್ಣು ಹಾಕೋದಿಲ್ಲ. ಇವ್ರು ನೋಡಿ ಇಂಥ ಇದ್ರ ಬಂದು ಅದ್ರೊಳಗೆ ಹಾಕೋದು, ಅದೇ ಒಂದು ಸಂಪ್ರದಾಯ ಚೆನ್ನಾಗಿರುತ್ತೆ ರೀ. ಅವ್ರ ಕ್ವಾಲಿಟಿ ಮಾಡ್ತಾರೆ, ಅದ್ರೊಳಗೆ ಯಾವ ಒಂದು ಅನುಮಾನ ಇಲ್ಲ. ಇಷ್ಟೇ.
ನಿಮಗೆ ಯಾವುದು ತುಂಬಾ ಇಷ್ಟ ಸರ್ ಇಲ್ಲಿ?
ನನ್ನೆಲ್ಲ ಇಲ್ಲಿ ಬಂದರೆ ನಾವು ಮಾಡೋದೇ ಅವ್ರದ್ದು ಮಟನ್ ಪಲಾವು ಬರ್ತದೆ, ಅದು ಪ್ಲೈನ್ ಪಲಾವ್ ಮಾಡಿ ಅಷ್ಟು ನೋಡಿ ಕೈಲಿ ಒಂದು ಚೂರು ಆಯಿಲ್ ಇರೋದಿಲ್ಲ, ಅಷ್ಟು ಚೆನ್ನಾಗಿದೆ. ಹೋಮ್ಲಿ ಮೇಡ್ ಇದು, ಹೋಮ್ಲಿ ಮೇಡ್, ಅದ್ರೊಳಗೆ ಯಾವ ಅನುಮಾನವೂ ಇಲ್ಲ.
ನೋಡಿ, ನಾನು ಚಿಕ್ಕ ಹುಡುಗ, ಟ್ವೆಂಟಿ ಫೋರ್ ಇಯರ್ಸ್ ನನಗೆ ಏಜ್. ಅವಾಗ ಕೈ ಮೂಳೆ ಮುರ್ಕೊಂಡು ಆ ರೋಡ್ಗೆ ಹೋದಾಗ ಇವ್ರದ್ದು ಹೋಟ್ಲಿತ್ತು, ಹೆಂಚಿನ ಮನೆ ಹೋಟ್ಲು, ಹಳೆಯ ಕಾನ್ಸೆಪ್ಟ್ ಅಲ್ಲೇ. ಪ್ಲಸ್ ಏನಾಯ್ತು ಅಂದ್ರೆ ಅಲ್ಲಿ ನೆಲದ ಮೇಲೆ ಕೂತ್ಕೊಂಡು ತಿನ್ಬೇಕು. ಅವಾಗ ಬಿರಿಯಾನಿ ಬಂದ್ಬಿಟ್ಟು ನಲ್ವತ್ತು ರೂಪಾಯಿ ಬಿರಿಯಾನಿ, ಮೂವತ್ತು ನಲ್ವತ್ತು ಇದೆ. ಈಗ ನನಗೆ ಸಿಕ್ಸ್ಟಿ ಫೈವ್ ಇಯರ್ಸ್ ಆಗೋಗಿದೆ. S J Rao military hotel first ಬ್ಲಾಕಲ್ಲಿ ಆಗಿದೆ ಅಂದ್ರೆ ಕೇಳ್ಕೊಂಡು ಇಮಿಡಿಯೇಟ್ಲಿ ಬಂದಿದ್ದೀನಿ. ಬಟ್ ಟೇಸ್ಟ್ ಸೇಮ್ ಆಗೇ ಇದೆ, ಎಲ್ಲ ಇದೆ. ಬಟ್ ಟೇಬಲ್ಲು ಚೇರ್ ಇದೆ ಅಷ್ಟೇ. ಬೆಂಚಿನ ಮೇಲೆ ನೆಲದ ಮೇಲೆ ಕೂತ್ಕೊಂಡು ತಿನ್ಬೇಕಾಗಿತ್ತು, ತಿನ್ನೋ ಮಜಾನೇ ಬೇರೆ ಇತ್ತು. ಈಗ ಟೇಬಲ್ ಚೇರ್ ಹಾಕ್ಬಿಟ್ಟಿದ್ದಾರೆ, ಎ ಸಿ ಹಾಕ್ಬಿಟ್ಟಿದ್ದಾರೆ. ಬಟ್ ಏನೇ ಮಾಡ್ದೇನು ಹಳೆ ಟೇಸ್ಟ್, ನೂರ ಹದಿನೇಳು ವರ್ಷದ ಟೇಸ್ಟ್ ಹಂಗೇ ಇದೆ, ಏನೂ ಚೇಂಜ್ ಆಗಿಲ್ಲ. ನಾವು ಇಲ್ಲಿಂದ ಕಾಟನ್ಪೇಟೆಗೆ ಹೋಗಿ ಅಲ್ಲಿ ಬಳೆಪೇಟೆಗೆ ಹೋಗಿ ತಿನ್ಕೊಂಬರೋದಕ್ಕೆ ಅಲ್ಲಿ ಫುಲ್ ರಶ್ ಇದೆ, ನಮಗೆ ಜಾಗ ಸಿಗೋದಿಲ್ಲ. ಇವ್ರು ಮಾಡಿರೋದು ನಮಗೆ ತುಂಬ ಅನುಕೂಲ ಆಗೋಗಿದೆ. ಇಡೀ ರಾಜಾಜಿನಗರದಲ್ಲೇ ಎಲ್ಲೂ ಇಲ್ಲ ಈ ಥರ ಹೋಟ್ಲು. ನಮ್ಗೆ ತುಂಬ ಖುಷಿ ಆಗೋಗಿದೆ. ನಮ್ಮ ಏರಿಯಾಗೆ ಇಂಥ ಹೋಟ್ಲು ಬಂತಲ್ಲ, ಅದು ನೂರ ಹದಿನೇಳು ವರ್ಷದ ಹೋಟ್ಲು ನಮ್ಮ ಏರಿಯಾಗೆ ಬಂತಲ್ಲ, ಅದು ನಮ್ಗೆ ಖುಷಿ.
ಆಲ್ರೈಟ್ ಅಂತಮ್ಮ. ಸೊ ಇವರ ಸ್ಪೆಷಲ್ ಐಟಮ್ಸು ಆಲ್ಮೋಸ್ಟ್ ಇವ್ರ ಮೆನ್ಯೂಲಿ ಇರೋದು ಅರ್ಧ ಐಟಮ್ಸ್ ತರಿಸ್ಬಿಟ್ಟಿದ್ದೀನಿ. ಬ್ಯಾಲೆನ್ಸ್ ಇನ್ನೊಂದು ಎರಡು ಮೂರು ಐಟಮ್ಸ್ ಇರ್ಬೋದು ಅಷ್ಟೇ, ಮಿಕ್ಕಿದೆಲ್ಲ ತರಿಸ್ಬಿಟ್ಟಿದ್ದೀನಿ. ಆ್ಯಂಡು ಇಲ್ಲಿ mutton special, chicken special, but ಇವಾಗ ತರಿಸಿರೋದು ಬಂದು ಕಂಪ್ಲೀಟಾಗಿ ಚಿಕನ್ ಐಟಮ್ಸು, ಓಕೆನಾ? ಸೊ ಮುದ್ದೆ ಐತೆ, ನಂತರ ಬಂದು ಕಾಲು ಸೂಪು ಪ್ಲೇನಾಗೂ ಕೊಡ್ತಾರೆ, ವಿತ್ತು ಲೆಗ್ ಬೇಕಂದ್ರೂ ಕೊಡ್ತಾರೆ ನಿಮಗೆ, ತೊಗೋಬೋದು. ಆಮೇಲೆ ಮಟನ್ ಕೈಮಾ ಉಂಡೆ ಐತೆ. ಆ್ಯಂಡ್ ಈ ಕಡೆ ಬಂದು ಚಿಲ್ಲಿ ಚಿಕನು, ನಂತರ ಪೆಪ್ಪರ್ ಚಿಕನು, ಚಿಕನ್ ಪೆಪ್ಪರ್ ಅಂತ ಕರೀತಾರೆ. ನಂತರ ಬಂದು ರೆಡ್ ಚಿಕನ್ ಐತೆ. ಆಮೇಲೆ ಇಲ್ಲಿ this is something like ಪುದೀನ ಚಿಕನ್ ಥರ ಅನಿಸ್ತೈತೆ. ಸೊ ಆಲ್ಮೋಸ್ಟ್ ಚಿಕನ್ ವೆರೈಟೀಸ್ ಎಲ್ಲ ತೊಗೊಂಡಿದ್ದೀನಿ. ಆ್ಯಂಡು ಪ್ಲೇನ್ ಕುರ್ಮಾ ಐತೆ, ಇದು ಬಂದು ಮಟನ್ ಕುರ್ಮಾ, ಓಕೆನಾ? ಕುರ್ಮಾ ಮಾತ್ರ ಸ್ಪೆಷಲ್ ಆಗಿರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ, ಒಂದು ರೀತಿ ಕ್ರೀಮ್ ಟೆಕ್ಸ್ಚರಲ್ಲಿ. ಆ್ಯಂಡ್ ಪರೋಟ ಐಟಮ್ಸು ಐತೆ ನಿಮಗೆ, ವೈಟ್ ರೈಸ್ ಸಿಗುತ್ತೆ, ಇವೆಲ್ಲ ಐಟಮ್ಸ್ ಸಿಗುತ್ತೆ, ಟ್ರೈ ಮಾಡ್ಬೋದು. ನಾನು ಬಂದು ಮೇನ್ಲಿ ಸ್ಪೆಷಲ್ ಐಟಮ್ಸು, ಸೊ ಇದರಿಂದ ಇಡೋಣ ಅಂತಲೇ ಮೇನ್ ಕಾನ್ಸೆಪ್ಟು. ಸೊ ಫಸ್ಟ್ಲಿ ಬಂದು ನೋಡಿ, ಆ ಬಿರಿಯಾನಿಗೆ ಆ ಚಿಕನ್ ಪಲಾವ್ಗೆ ಕೈ ಹೋಗ್ತೈತೆ. ಸೊ ಸೂಪಿಂದ ಟ್ರೈ ಮಾಡಿಬಿಡೋಣ. ಸಖತ್ತು ಬಿಸಿ ಬಿಸಿಯಾಗಿ ಮಟನ್ ಬ್ರಾತು ಹಾಗೆ ನಿಮಗೆ ಕಾಣಿಸುತ್ತೆ. ಆಹಾ, ಕುಕಿಂಗ್ ಮಾಡಿರೋ ಶಾರ್ಟ್ಸ್ ತೊಗೊಂಡೆ, ಜೊತೆಗೆ ಬಂದು ಲೈಟಾಗಿ ಆ್ಯಂಬಿಯನ್ಸ್ ಎಲ್ಲ ಕವರ್ ಮಾಡಿದೆ. ಆ ಟೈಮಲ್ಲೆಲ್ಲ ನನಗೆ ಅದರ ಅರೋಮಾ ಬಂದು ಹಂಗೆ ಹೊಡಿತಿತ್ತು. ಆಹಾ, ಆ ಫಸ್ಟು ಸಿಪ್ಪು ಹೆಂಗೆ ಹೋಗುತ್ತೆ ನೋಡಿ ಡೈರೆಕ್ಟಾಗಿ ಆ ಪೈಪ್ಲೈನ್ ಒಳಗಡೆ. ಆ ಪೆಪ್ಪರ್ ಘಾಟು ಮೈಲ್ಡಾಗೆ ಬಂದು ಖಾರ, ಅದ್ಭುತ. ಹ್ಞೂ ಇದು ಬಂದು ಆಲ್ಮೋಸ್ಟು ನೈಟ್ ಪೂರ್ತಿ ಬಿಟ್ಟಿರ್ತೀವಿ ಅಂತ ಹೇಳಿದ್ರು. ಸೊ ಕಾಲು ಟ್ರೈ ಮಾಡಿಬಿಡೋಣ ಹಾಗೆ. ಹ್ಞೂ ಹ್ಞೂ ಆಹಾ, ಏನು ಲೆವೆಲಿಗೆ ಬಂದೈತೆ ಅಂತಂದರೆ ಫುಲ್ ಕಂಪ್ಲೀಟ್ ಸೋಗಾಗಿರೋದು. ಜಸ್ಟ್ ಕಚ್ಚಿದ ತಕ್ಷಣವೇ ಲೇಯರ್ ಸಪ್ರೇಟಾಗಿ ಬಂದ್ಬಿಡುತ್ತೆ, ಕಾಲು ಲೇಯರು ಅದ್ಭುತವಾಗೈತೆ. ಸೂಪೇ ಟ್ರೈ ಮಾಡಿಬಿಟ್ರೆ ಆಮೇಲೆ ಮಿಕ್ಕಿದೆಲ್ಲ ಟ್ರೈ ಮಾಡೋಕ್ಕಾಗಲ್ಲ. ಸೊ ಸೂಪ್ ಸೈಡ್ಗೆ ಇಟ್ಬಿಟ್ಟು ಇವರ chicken biryani, chicken pulao obviously. So biryani biryani ಅಂತಲೇ ಬರ್ತೈತೆ, ಚಿಕನ್ ಪಲಾವ್ ಗಿಲೇನ ಡೈರೆಕ್ಟಾಗಿ ಬ್ಯಾಚ್ ವೈಸ್ ಮಾಡ್ತಾರೆ ಅಂತ ಹೇಳಿದ್ರು. ಸೊ ನಾವು ಲಾಟಾಗಿ ಮಾಡಲ್ಲ, ಸ್ವಲ್ಪ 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 ಅಂತ ಮಾಡ್ತೀವಿ, ಸೊ that ನಿಮಗೆ ಕೊಡೋ ಟೈಮಲ್ಲಿ ಫ್ರೆಶ್ ಆಗಿ ಕೊಡೋಕ್ಕೆ ಚಾನ್ಸಸ್ ಇರುತ್ತೆ ಅಂತ. ಸೊ ಪ್ಲೇನ್ ರೈಸ್ ಮಾತ್ರ ಟ್ರೈ ಮಾಡೋಣ. ಹ್ಞೂ ಆಹಾ, ಅದ್ಭುತ. ನೋಡಿ, ಮೈಲ್ಡಾಗಿರುತ್ತೆ ಬಿರಿಯಾನಿ, ಬಟ್ ಫ್ಲೇವರ್ಫುಲ್ ಆಗಿರುತ್ತೆ ನಿಮಗೆ. ಜಾಸ್ತಿ ನೀವು ಆ ಖಾರ ಮಸಾಲೆ ಆ ಥರ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಮೈಲ್ಡ್ ಫ್ಲೇವರು, ಬಟ್ ಎಲ್ಲರೂ ತಿನ್ಬೋದು. ಮಕ್ಕಳು ತಿನ್ಬೋದು, ಚಿಕ್ಕ ಮಕ್ಕಳು ತಿನ್ಬೋದು, ದೊಡ್ಡವರು ತಿನ್ಬೋದು, ನನ್ನಂಥವ್ರು ತಿನ್ಬೋದು, ಎಲ್ಲರೂ ತಿನ್ಬೋದು. ಸೊ ಎಲ್ರಿಗೂ ಸಹ ನಿಮಗೆ ಅಟ್ರಾಕ್ಟ್ ಆಗುತ್ತೆ. ಆ್ಯಂಡ್ ಚಿಕನ್ ಪೀಸ್ ನೋಡ್ತಿರ್ಬೋದು, ಚೆನ್ನಾಗಿ ಬೆಂದೈತೆ. ಸೊ ಅದ್ರ ಜೊತೆನೂ ಮಿಕ್ಸ್ ಮಾಡಿ ಒಂದು ಬೈಟ್ ಹೋಗ್ಬಿಡೋಣ ಹೇಗಿದೆ ಅಂತ. ಹ್ಞೂ ಬಾಯ್ಲ್ಡ್ ಎಗ್ಗು ಕೇಳಿದ್ರೆ ಕೊಡ್ತಾರೆ, ಇಲ್ಲಾಂತಂದರೆ ಸಪ್ರೇಟಾಗಿ ಬರೀ ನಿಮಗೆ ಆ ಚಿಕನ್ ಪಲಾವ್ ಮಾತ್ರ ಸಿಗುತ್ತೆ, ಆರಾಮಾಗಿ ಅದು ತೊಗೋಬೋದು. ಈಗ ಏನು ಮಾಡೋದು ಅಂತಂದರೆ ಲೈಟಾಗಿ ನಿಂಬೆಹಣ್ಣ ಇದ್ರ ಮೇಲೆ ಹಾಗೆ ಹಿಂಡ್ಕೊಬಿಟ್ಟು ಅದ್ರ ಜೊತೆ ಮಿಕ್ಸ್ ಮಾಡೋಗೋಣ.
ಆಹಾ, ಮೈಲ್ಡ್ ಆಗಿರುತ್ತಲ್ಲ, ನಿಂಬೆ ಹಿಂಡ್ಕೊಂಡಾದ್ಮೇಲೆ ಲೈಟಾಗಿ ಪಂಚ ಹುಳಿ ಅಂಶ ಬರುತ್ತೆ, ಅದ್ಭುತವಾಗಿರುತ್ತೆ. ಮಟನ್ ಕೀಮಾ ಉಂಡೆ ಐತೆ. ಓಹೋ ಹ್ಞೂ, ಆ ಸಬ್ಬಕ್ಕಿ ಸೊಪ್ಪು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಪರ್ಫೆಕ್ಟಾಗಿ ಆ ಸಾರನ್ನ ಹಂಗೆ ಸೋಕ್ ಮಾಡೈತೆ ಈ ಒಂದು ಕೈಮಾ ಉಂಡೆ. ಆಹಾ, ಈ ಚಪಾತಿ ಅಥವಾ ಪರೋಟ ಎಲ್ಲ ಕೊಟ್ಟರೆ ಅದಕ್ಕೆ ಪರ್ಫೆಕ್ಟ್ ಆಗಿರುತ್ತೆ. ಅಂದ್ರೆ ಲೈಟಾಗಿ ಹಂಗೆ ಡಿಪ್ ಮಾಡಿಕೊಂಡು ಆ ಸಾರಲ್ಲಿ ಆ ಕೈಮಾ ಉಂಡೆಯನ್ನು ಬ್ರೋಕ್ ಮಾಡಿಕೊಂಡು ಹಾಗೇನೆ ಹೋಗ್ಬೋದು. It is good, try ಮಾಡಿ. ಆ್ಯಂಡ್ ಚಿಲ್ಲಿ ಚಿಕನ್ ಐತೆ, ಇದು ಒಂದು ಸ್ಪೆಷಲ್ ಅಂತ ಹೇಳಿದ್ರು, ಇದು ಟ್ರೈ ಮಾಡೋಣ. ಸೊ ಒಂದು thick consistency gravy, which is like ನಿಮಗೆ ಒಂದು ಸೆಮಿ ಗ್ರೇವಿ ಥರನೇ ಬರ್ತದೆ. ಆ್ಯಂಡ್ ಅದರೊಳಗೆ ಆ ಚಿಕನ್ ಪೀಸು, ಇದನ್ನು ಪ್ಲೇನಾಗಿ ಹೋಗೋಣಪ್ಪ ಹಾಗೆ. ಹ್ಞೂ ಸ್ಟಾರ್ಟಿಂಗಲ್ಲಿ ಖಾರ ಅನಿಸಿಲ್ಲ ಚಿಲ್ಲಿ ಚಿಕನು, ಹೋಗ್ತಾ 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 ಸ್ಲೋಲಿ ಇನಿಷಿಯಲಿ ಹಂಗೆ ಗ್ರೋತ್ ಆಗುತ್ತಲ್ಲ ಆ ಥರ ಸ್ಲೋಲಿ ಬಂದು ರೈಸ್ ಆಯಿತು. ಅದರ ಆ ಒಂದು ಖಾರ, ಹಸಿಮೆಣಸಿನ್ಕಾಯಿ ಖಾರ ಈಸಿಲಿ ಫೈಂಡ್ ಮಾಡ್ಬೋದು. ಇದನ್ನು ಒಂಚೂರು ಆ ಗ್ರೇವಿ ಜೊತೆ ಡಿಪ್ ಮಾಡೋದ್ರೆ ಆ ಪರ್ಫೆಕ್ಟ್ ಖಾರವನ್ನು ಫೈಂಡ್ ಮಾಡ್ಬೋದು. ನೋಡಿ, ಈ ಥರ ಮೈಲ್ಡ್ ಐಟಮು ಈ ಪಲಾವ್ ಇರುತ್ತಲ್ಲ, ಅದ್ರ ಜೊತೆಗೆ ಎಲ್ಲ ಸೈಡ್ಸು ತಗೊಳ್ಳಿ, ಸ್ವಲ್ಪ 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 ಅಂತ ಖಾರ ಒಂದೊಂದರಲ್ಲೂ ಫೀಲ್ ಆಗುತ್ತೆ, ಒಂದೊಂದು ವೆರೈಟಿ ಆಫ್ ಮಸಾಲೆಯಲ್ಲಿ. ಖಾರದಲ್ಲಿ ಒಂದೊಂದು ಆ ಘಮ ಹೊಡೆಯುತ್ತೆ ಗುರುವೆ. ಆ ಒಂದೇನು ಇಲ್ಲದು, ಆ ಲವಂಗ ಘಮ ಇರಲಿ, ಆ ಏಲಕ್ಕಿ ಘಮ ಇರಲಿ, ನಂತರ ಒಂದು ಆ ಬೇ ಲೀಫು, ಆ ಬಿರಿಯಾನಿ ಲೀಫ್ ಅಂತೀವಲ್ಲ, ಅದರ ಒಂದು ಅರೋಮ ಬರೋದಿರಲಿ, ಅದ್ಭುತವಾಗೈತೆ. ಮೈಲ್ಡಾಗೆ ಯಾವುದೇ ಒಂದು ಏನು ಹೇಳೋದು, ಒಂದು ಅಸಿಡಿಟಿ ಫೀಲು ಅಥವಾ ಮಸಾಲೆ ಉರಿಯೋ ಫೀಲು ಏನಿರಲ್ಲ, ಒಂದು ಮೈಲ್ಡ್ ಫ್ಲೇವರಾಗಿ ನಮಗೆ ಹೊಡೆಯುತ್ತೆ. ಹ್ಞೂ ಆ್ಯಂಡ್ ಈ ಒಂದು ಪೆಪ್ಪರ್ ಚಿಕನ್ ನೋಡ್ತಿರೋ ಟೈಮಲ್ಲೇ ನನಗೆ ಒಂದು ರೀತಿ the darkest pepper chicken ಅಂತೀವಲ್ಲ ಆ ಥರ ಅನಿಸ್ತೈತೆ. ಆ್ಯಂಡ್ ಕಂಪ್ಲೀಟಾಗಿ ಪೆಪ್ಪರ್ ಗುರುವೆ. ಆ್ಯಂಡ್ ಒಂದು ಮಾತು ನಿಮಗೆ ಹೇಳಬೇಕು, ನನಗೆ ಕ್ವಾಂಟಿಟಿ ಕೊಟ್ಟಿರೋದು ಕಡಿಮೆ, ನಾನು ಇವ್ರ ಹತ್ರ ಆರ್ಡರ್ ಮಾಡಿದ್ದು ಕಡಿಮೆನೇ. ರೀಸನ್ ಬಂದು ಒಬ್ಬನೇ ಬಂದಿರೋದು, ಖಂಡಿತವಾಗ್ಲೂ ನಾಕೌಟ್ ಮಾಡೋಕ್ಕಾಗಲ್ಲ. ಸೊ ಎಲ್ಲದರಲ್ಲೂ ಒಂದು ಮೂರು ಮೂರು ಪೀಸು, ನಾಲ್ಕು ನಾಲ್ಕು ಪೀಸ್ ಕೊಡಿ ಅಂತ ಕೇಳಿದ್ದೀನಿ. ನೀವು ಬಂದರೆ ಮಿನಿಮಮ್ ಆಗಿ ನಿಮಗೆ ಐದರಿಂದ ಆರು ಪೀಸು ಗ್ಯಾರಂಟಿ ಎಲ್ಲ ಡಿಶಸಲ್ಲಿ, ಓಕೆನಾ? ಆಮೇಲೆ ಕೆ ವಿಡಿಯೋ ಕೆಳಗಡೆ ಕಮೆಂಟ್ ಹಾಕ್ಬಿಡಿ. ಆಮೇಲೆ ಪಾಪ ಇವ್ರಿಗೂ ಒಂದು ಹೇಳ್ಬೇಡಿ, ಏನು ಸರ್ ವೀಡಿಯೋಲಿ ಒಂದು ರೀತಿ ಕೊಡ್ತೀರಾ ಇಲ್ಲೊಂದು ರೀತಿ ಅಂತ ಮಾತ್ರ ಹೇಳ್ಬಿಡಿ. ಒಂದು ಇನಿಷಿಯಲ್ ಒಂದು ನೋಟ್ ಅಂತ ಹೇಳ್ತೇನೆ ನಿಮಗೆ. ಓಹೋ ಗುರು, ಏನು ಗುರು ಇದು ಪೆಪ್ಪರ್ ಚಿಕನ್ ಹಿಂಗೈತೆ. ಆ ಪೆಪ್ಪರ್ ಪುಡಿ ಫುಲ್ ಹೊಡೆದ್ಬಿಟ್ಬಿಡವ್ರೆ ಮೇಲೆ. ಹ್ಞೂ ಚಿಕನ್ ಬಂದು ಲೈಟಾಗಿ ಹಾರ್ಡಾಗೂ ಐತೆ, ಅದೇ ರೀತಿ ಬಂದು ಸಾಫ್ಟ್ ಆಗು ಐತೆ. Not completely softest ಅಂತೀವಲ್ಲ ಆ ಥರ ಅಲ್ಲ, ಲೈಟಾಗಿ ಹಾರ್ಡ್ ಜೊತೆಗೆ ನಿಮಗೆ ಒಂದು ಮೈಲ್ಡ್ ಸಾಫ್ಟ್ ಇರುತ್ತೆ ಆ ಒಂದು ಚಿಕನ್, ತಿನ್ಬೋದು. ಅದೇ ರೀತಿ ಇದೆ ಚಿಕನ್ is ಕೂಡ. ಸೊ ಇಲ್ಲಿ ರೈತ ಥರ ಒಂದು ಡಿಶ್ ಐತೆ, ಏನು ಗೊತ್ತಾ, ಈರುಳ್ಳಿ ಜೊತೆಗೆ ಇವರ ಪುದೀನ ಚಟ್ನಿ ಇರುತ್ತಲ್ಲ ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಕೊಡ್ತಾರೆ, ಅದನ್ನ ಟ್ರೈ ಮಾಡಿ ನೀವು. ಓ ಸೂಪರು. ಆ್ಯಂಡು ಆ ಕಡೆ ಹಂಗೆ ಕಾಂಟ್ರಾಸ್ಟ್ ಆಗಿ ಡಾರ್ಕೆಸ್ಟ್ ಕಲರ್ ಇರುತ್ತಲ್ಲ, ಇನ್ನೊಂದು ಡಾರ್ಕೆಸ್ಟ್ ಕಲರು, ಇದು ಬಂದು ರೆಡ್ ಚಿಕನ್ ಅಂದರು. ಇದನ್ನು ಟ್ರೈ ಮಾಡೋಣ. ಹ್ಞೂ ಆ ಕಂಪ್ಲೀಟ್ ರೆಡ್ ಚಿಕನಲ್ಲಿ ನಿಮಗೆ ರೆಡ್ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಇರುತ್ತಲ್ಲ, ಅದರ ಒಂದು ಘಾಟ್ ಹೊಡೆಯುತ್ತೆ. ನಂತರ ಒಂದು ಬ್ಯಾಡಗೆ ಮೆಣಸಿನ್ಕಾಯಿ, ಸೊ ಅದರ ಒಂದು ಘಮ ಜೊತೆಗೆ ಲೈಟಾಗಿ ಆ ಖಾರ ಇರುತ್ತಲ್ಲ, ಆ ಖಾರ ಅನ್ನೋದು ಆ ಒಂದು ಚಿಕನಲ್ಲಿರುತ್ತೆ. ಅಷ್ಟೊಂದು ಸ್ಪೈಸಿ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸ್ಪೈಸಿ ನನಗೆ ಲೈಟಾಗಿ ಒಂಚೂರು ಕಡಿಮೆ ಅನಿಸ್ತೈತೆ. ಮೋಸ್ಟ್ಲಿ ನನ್ನ ಟೇಸ್ಟ್ ಬಡ್ಸಿಗೆ ಆ ಥರ ಇರ್ಬೋದು, ಬಟ್ ಒಬ್ಬೊಬ್ರಿಗೆ ಇದೇ ಸ್ಪೈಸಿ ಆಗಿರುತ್ತೆ. ಹ್ಞೂ that is really good. ಒಂದು ತಿಕ್ಕು ಗ್ರೇವಿ ಇರುತ್ತೆ. ಇದಕ್ಕೆಲ್ಲ ನೀವು ಮುದ್ದೆ ಜೊತೆ ಹೋದ್ರೂ ಸಹ ಅದ್ಭುತವಾಗಿರುತ್ತೆ. ಸೊ ಮುದ್ದೆ, ಆಹಾ, ಈ ಮಟನ್ ಕುರ್ಮಾ ಇದೆಯಲ್ಲ, ಆಹಾ, ಸಖತ್ತು ಸಾಫ್ಟೆಸ್ಟ್ ಮುದ್ದೆ ಅಂತೀವಲ್ಲ ಆ ಥರ ಐತೆ. ಒಂದೊಂದು ಕಡೆ ಮುದ್ದೆ ನಾನು ಟ್ರೈ ಮಾಡಿದ್ದೀನಿ, ಏನು ಹೇಳೋದು, ಒಂದು ರೀತಿ ಹಾರ್ಡಾಗಿ ಕೊಡ್ತಾರೆ ಒಂದೊಂದು ಕಡೆ. ಬಟ್ ಇವ್ರು ಬಂದು ಅದ್ಭುತವಾಗೈತಪ್ಪ. ಇವರ ಸರ್ವಿಂಗ್ಸ್ ಇಂದ ಹಿಡಿದು ಇವರ ಊಟ ಇಂದ ಹಿಡಿದು ಯಾವುದ್ರಲ್ಲೂ ಒಂದು ಏನು ಹೇಳೋದು, ಒಂದು ಕಾಂಪ್ರಮೈಸ್ ಇಲ್ಲ. ಆಹಾ, ಮುದ್ದೆ ಮಾತ್ರ ಅದ್ಭುತ. ಹಂಗೆ ನಿಮಗೆ ಕರ್ಗ ಹೋಗುತ್ತೆ, ಬೆಣ್ಣೆ ಬೆಣ್ಣೆ ಇದ್ದಂಗೆ ಹೋಯ್ತೆ ಅದು, ಅದೇ ರೀತಿ ಕರ್ಗು ಹೋಗುತ್ತೆ ನಿಮ್ಮ ಬಾಯಲ್ಲಿ. ಸಖತ್ತಾಗೈತಪ್ಪ ಗುರುವೆ. ಆ ನೋಡಿ, ನಾನು ಬರೀ ಚಿಕನ್ ಡಿಶ್ ಟ್ರೈ ಮಾಡಿರೋದು, ಈ ಮಟನ್ ಕ್ಯಾಮೌಂಡ್ ಒಂದು ಬಿಟ್ಟು. ಬಟ್ ಮಟನಲ್ಲೂ ಸಹ ಇದೇ ರೀತಿ ನಿಮಗೆ ಮಟನ್ ಕುರ್ಮಾ ಪೀಸಸ್ ಸಿಗುತ್ತೆ. ನಂತರ ಬಂದು ಮಟನಲ್ಲೂ ಬೇರೆ ಬೇರೆ ಐಟಮ್ಸ್ ಇದೆ. ಸೊ ಬಂತ ಖಂಡಿತವಾಗ್ಲೂ ಅದನ್ನು ಟ್ರೈ ಮಾಡಿ ಅಂತೀನಿ. ಆ್ಯಂಡ್ ಫೈನಲ್ ಆಗಿ we have one more starter here. So ಈ ಸ್ಟಾರ್ಟರನ್ನು ಟ್ರೈ ಮಾಡೋಣ. That is green chicken. ಆಹಾ, ಆ ಪುದೀನ ಕೊತ್ತಂಬರಿ ಸೊಪ್ಪಿನ ಆ ಮಸಾಲೆ ಟೆಕ್ಸ್ಚರ್ ನಿಮಗೆ ಗೊತ್ತಾಗುತ್ತೆ. ಆ ಫಸ್ಟ್ ಬೈಟಲ್ಲೇ ನಿಮಗೆ ಅದರ ಅರೋಮಾ ಅನ್ನೋದು, ಘಮ ಅನ್ನೋದು ಒಡೆಯುತ್ತೆ ಆ ಬಾಯಿ ತುಂಬ ಬಂದು ಸಗದಾಗೈತೆ. ಆ್ಯಂಡ್ ಇದರಲ್ಲಿ ಬೆಂದಿರೋ ಚಿಕನ್ ಪೀಸಸ್ ಬಂದು ಕ್ವೈಟ್ ಸಾಫ್ಟರ್ then ಆ ಬಿರಿಯಾನಿ ಪೀಸಸ್. ಅದ್ಭುತವಾಗೈತೆ. ಸ್ಟಾರ್ಟರ್ಸ್ನ ಮಸ್ತ್ ಮಸ್ತಾಗಿ ಟ್ರೈ ಮಾಡ್ಬೋದು ನೀವು. ಆ್ಯಂಡ್ ಇಲ್ಲಿ ಒಂದಷ್ಟು ಜನರ ಹತ್ರ ನಾನು ರಿವ್ಯೂ ತೊಗೊಂಡೆ. ಅವ್ರು ಬಂದು ಸುಮಾರು ಇವರ ಫಸ್ಟ್ ಬ್ರಾಂಚ್ ಇತ್ತಲ್ಲ ಅವಾಗಿಂದ ಬರ್ತಿರೋರು ಅವರು. ನಾನು ಹುಟ್ಟಿರಲ್ಲ ಅನ್ಸುತ್ತೆ ಅವಾಗ, ಅವಾಗಿಂದ ಬಂದು ತಿನ್ನೋರೆಲ್ಲ ಬರ್ತಿದ್ರು ಇಲ್ಲಿ. ಸೊ ಅವರೆಲ್ಲ ಬಂದು ಇಲ್ಲಿ ಏನ್ರಿ ರಿವ್ಯೂ ಎಲ್ಲ ನಮಗೆ ಗೊತ್ತಿಲ್ವೇನ್ರಿ ಇದ್ರ ಬಗ್ಗೆ ಅಂದ್ರು. ಆಮೇಲೆ ನಾನು ಅವ್ರಿಗೆ ಕಾಂಪ್ರಮೈಸ್ ಮಾಡಿ ಹೇಳ್ದೆ, ಯೂಟ್ಯೂಬ್ಗೆ ನಿಮ್ಮ ಒಂದು ಜರ್ನಿ ಮಾತ್ರ ಎಕ್ಸ್ಪ್ಲೈನ್ ಮಾಡಿ, ಹೇಗಿತ್ತು, ಯಾವಾಗ ಯಾವಾಗಿಂದ ಬರ್ತಿದ್ದೀರಾ, ಎತ್ತ ಏನಂತ. ಸೊ ಆಮೇಲೆ ಮಾತಾಡಿದ್ರು, ಅವರ ಮಾತಲ್ಲೇ ಗೊತ್ತಾಯಿತು ಸೊ ಹೇಗಿರುತ್ತೆ ಇಲ್ಲಿ ನಾವು ಊಟ ಅನ್ನೋದು ಅಂತ. ಸಿ this is not ನಾನೇನಂತೀನಿ ಗೊತ್ತಾ, ಕಂಪ್ಯಾರಿಸನು ಅದರಿಂದ ಹಿಂಗಿರುತ್ತೋ ಇದರಿಂದ ಹಂಗಿರುತ್ತೋ ಅಂತ ಆ ಥರ ಏನು ಮಾತಿಲ್ಲ. ಇವ್ರದ್ದೇ ಅಂತ ಒಂದು ಲೆಗಸಿ ಐತೆ. ಅವಾಗಿಂದ ಇವರು ನೂರ ಹದಿನೇಳು ವರ್ಷದಿಂದ ಸರ್ವ್ ಮಾಡ್ಕೊಂಡು ಬರ್ತಿರೋ ಡಿಶಸ್. ಸೊ ಸ್ಟಾರ್ಟಿಂಗಲ್ಲಿ ನೈನ್ಟೀನ್ not eight ಸಾವಿರದ ಒಂಬೈನೂರ ಎಂಟರಲ್ಲಿ ಸ್ಟಾರ್ಟ್ ಮಾಡಿದ್ರು. ನಂತರ ಬಂದು ಬ್ರಿಟಿಷರು ಇದ್ರಲ್ಲ, ಸೊ ಅವರಿಗೆ ನಮ್ಮ ಈ ಒಂದು ಬಿರಿಯಾನಿ ಅನ್ನೋದು ಅವ್ರಿಗೆ ಒಂದು ರೀತಿ ಅಟ್ರಾಕ್ಟ್ ಮಾಡ್ತು, ಅವ್ರು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ರು. ನಂತರ ಬಂದು ಹಾಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅನಿಸುತ್ತೆ. ಸೊ ಇವರು ಆ ಒಂದು ಏನು ಹೇಳೋದು, ನಮ್ಮ ಪೈಲ್ವಾನ್ಸು. ಸೊ ಅವರೆಲ್ಲ ಶುರು ಮಾಡೋದು ತಿನ್ನೋದಕ್ಕೆ. ನಂತರ ಬಂದು ಹಂಗೆ ಎಸ್ ಜಿ ಗೋವಿಂದರಾವ್ ಪಲಾವ್ ಆಯಿತು. So I think Govind Govindarao pulao ಅಂತ ಇವ್ರ ಹೆಸರಿತ್ತು. ನಂತರ ಬಂದು ಹಂಗೆ ಎಸ್ ಜಿ ರಾವ್ಸಿಗೆ ಕನ್ವರ್ಟ್ ಆಯಿತು, ಓಕೆನಾ? ಸೊ ಈ ಥರ ಇವರ ಈ ಒಂದು ಜರ್ನಿ ಅನ್ನೋದು ಟೇಕ್ ಓವರ್ ಆಯಿತು. ನಂತರ ಬಂದು ಈಗ ಫೈನಲ್ ಆಗಿ ರಾಜಾಜಿನಗರಿಗೆ ಬಂದಿದ್ದಾರೆ. ಆಫ್ಟರ್ ಕಾಟನ್ಪೇಟೆ ಆದಮೇಲೆ ತುಂಬ ವರ್ಷದ ನಂತರ ಇಲ್ಲಿ ಬಂದಿರೋದು ಇವರು, ಓಕೆನಾ? ಸೊ ಅವಾಗಲೇ ಗೊತ್ತಿರುತ್ತೆ ಇವರ ಲೆಗೆಸಿ ಹೇಗೆ ಇವರು ಟೇಕ್ ಓವರ್ ಮಾಡ್ಕೊಂಡು ಬರ್ತಿದ್ದಾರಂತ. ಸೊ ಎಲ್ಲ ಖಾಲಿ ಮಾಡಿಬಿಡು ಔಟ್ರಲ್ಲಿ ಮೀಟ್ ಮಾಡೋಣ. ಆಲ್ರೈಟ್ ಅಂತಮ್ಮ. ಸೊ ಫೈನಲ್ ಆಗಿ ಬಂದು ನೋಡಿ, ಬರೋ ಟೈಮಲ್ಲಿ ಇವೆಲ್ಲ ಖಾಲಿ ಇತ್ತು, ಬಟ್ ಇವಾಗ ಹಂಗೆ ರಶ್ ಆಗ್ತೈತೆ. ಸೊ ಅದಕ್ಕಿಂತ ಮುಂಚೆ ವಿಡಿಯೋವನ್ನು ಹೆಂಗೋ ಮುಗಿಸ್ಬಿಟ್ಟೆ. ಯಾಕಂದರೆ ನಾವು ಬರೋ ಟೈಮಲ್ಲೂ ಇವರು ಫ್ರೀ ಇರಲ್ಲ, ಸರ್ವ್ ಮಾಡೋರು ಫ್ರೀ ಇರಲ್ಲ, ಫುಲ್ ಕಂಪ್ಲೀಟಾಗಿ ರಶ್ ಆಗಿರುತ್ತೆ. ಸೊ ಆದ್ದರಿಂದ ಬೇಗನೆ ಬಂದೆ, ಬೇಗನೆ ಕಂಪ್ಲೀಟಾಗಿ ಮುಗಿಸ್ಕೊಂಡೋದೆ. ಇದ ನಂತರ ಬಂದು ಇನ್ನೊಂದು ಶೂಟ್ ಬೇರೆ ಐತೆ. ಸೊ ಕಂಪ್ಲೀಟ್ ಪ್ಯಾಕ್ಡ್ ಅಪ್ ಇವತ್ತಿಂದೇ ನಂದು. ಸೊ ಈ ಸ್ಪಾಟ್ ಬಗ್ಗೆ ಬರೋಣ. ಸೊ ಇಲ್ಲಿನ ಕಂಪ್ಲೀಟ್ ಡಿಶಸ್ ಬಂದು ನನಗೆ ಒಂದು three to four varieties of starters ಕೊಟ್ಟರು. ನಂತರ ಚಿಕನ್ ಪಲಾವ್, ಎಸ್ಪೆಷಲಿ ಬಂದು ಚಿಕನ್ ಪಲಾವ್ ಬಗ್ಗೆ ಮಾತಾಡ್ಬೇಕಂದ್ರೆ it was damn level good ಗುರು. ಆ ಮೈಲ್ಡ್ ಟೇಸ್ಟ್ ಜೊತೆಗೆ ಕಂಪ್ಲೀಟಾಗಿ ಫ್ಲೇವರ್ಫುಲ್ ಆಗಿರುತ್ತೆ. ಅದು ಬಂದು ಭಾಳ ಇಷ್ಟ ಆಯ್ತು ನನಗೆ. ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ಇದಕ್ಕೆ ಅಂತ ಬಂದು ಇಲ್ಲಿ ಟ್ರೈ ಮಾಡ್ತೀನಿ, ಯಾಕಂದರೆ ಆ ರೀತಿ ಟೇಸ್ಟಲ್ಲಿ ಇರುತ್ತೆ. ಒಮ್ಮೆ ಬಂದು ಟ್ರೈ ಮಾಡಿ ನೋಡಿ. ಜಾಸ್ತಿ ಮಾತಾಡ್ತಾ ಇದೆಯಾ ಬ್ರೋ ಅಂತ ಅನ್ಕೋಬೇಡಿ, ಒಮ್ಮೆ ಬಂದು ಇಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೆ ಅದರ ಫ್ಲೇವರ್ ನಿಮಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಎತ್ತ ಏನಂತ. ನಂತರ ಒಂದು ಸ್ಟಾರ್ಟರ್ಸ್ ಎಲ್ಲ ಟ್ರೈ ಮಾಡಿದೆ. ಆ ಕೈಮಾ ಉಂಡೆ ಸಖತ್ತಾಗಿತ್ತು, ಕಂಪ್ಲೀಟ್ ಸೋಕ್ಡಾಗಿತ್ತು. ನಂತರ ಬಂದು ಸ್ಟಾರ್ಟರ್ಸಲ್ಲಿ ಪೆಪ್ಪರ್ ಚಿಕನು ಎಸ್ಪೆಷಲಿ ಖಾರ ಖಾರವಾಗಿ ತಿನ್ಬೇಕಂದ್ರೆ chilli chicken, pepper chicken must ಮಸ್ಟಾಗಿ try ಮಾಡಿ, ಇಷ್ಟಪಡ್ತೀರಾ. So that's it. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ. ಸುತ್ತಮುತ್ತ ರಾಜಾಜಿನಗರ ಕಡೆ ಇದ್ದೀರಾ ಅಂತಂದ್ರೆ ಡೆಫಿನೆಟ್ಲಿ ಬಂದು ಒಮ್ಮೆ ಟ್ರೈ ಮಾಡಿಬಿಟ್ಟು ಹೋಗಿ. ಸೊ ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆಗಿ ನೈಟ್ ಬಂದು ಅಪ್ ಟು ಹನ್ನೊಂದು ಗಂಟೆವರೆಗೆ ನಿಮಗೆ ಕಂಟಿನ್ಯೂಸ್ ಆಗಿ ಇಲ್ಲಿ ಫುಡ್ ಅವೈಲೇಬಲ್ ಇರುತ್ತೆ. ಯಾವಾಗ ಬೇಕಾದ್ರೂ ಬಂದು ಟ್ರೈ ಮಾಡ್ಬೋದು. ಸೊ ನಾಳೆ ಇನ್ನೊಂದು ಬಸ್ ಔಟಿಯಲ್ಲಿ ಸಿಗೋಣ. Until then, bye from Shahrukh.